ಸರ್, ನನ್ನ ಹತ್ರ ಇದು ಬಿ ಎಸ್ ಸಿಕ್ಸ್ ಆ್ಯಕ್ಟಿವಾ ಬಂದಿತ್ತು ಸರ್. ಇದು ಕಂಪ್ಲೇಂಟ್ ಬಂದುಬಿಟ್ಟು ಸರ್, ಹೋಗ್ತಾ ಹೋಗ್ತಾ ಗಾಡಿ ಆಫ್ ಆಗ್ತೈತೆ ರೀ, ಇಂಜಿನ್ ಆಫ್ ಆಗ್ತೈತೆ. ಸ್ವಲ್ಪ ಪೆಟ್ರೋಲ್ ಸಪ್ಲೈ ಪ್ರಾಬ್ಲಮ್ ಆಗಿದೆ ಸರ್. ಈಗ ನೀವು ನೋಡ್ಬೋದು, ಇದು ಫಿಲ್ಟರ್ ಎಲ್ಲ ಜಾಮ್ ಆಗಿದೆ ಸರ್. ನಾವು ಹೊಸ ಫಿಲ್ಟರ್ ತೊಗೊಂಬಂದಿತ್ತು, ಹೊಸ ಫಿಲ್ಟರ್
ಹೊಸ ಒಳಗೈತಿ.
ಈ ಹೊಸ ಫಿಲ್ಟರ್ ಹಾಕೈತೆ ಸರ್. ಇದ್ರಾಗ ಹೊಸ ಫಿಲ್ಟರ್ ಹಾಕೈತ್ರಿ. ಇದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂದ್ರೆ, ಇದು ಎಲ್ಲ ರೆಗ್ಯುಲರ್ ವರ್ಕ್ ಎಲ್ಲ ಮಾಡತ್ತನ್ ಸರ್. ನನ್ನ ಸೈಡ್ ಹೊಸ ಈಗ ನಮ್ಮ ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಂದ್ರೆ ಸರ, ಇದು ಕಸ್ಟಮರ್ ಕಂಪ್ಲೇಂಟ್ ತೊಗೊಂಬರ್ತಾವ್ರು ಸರ್. ಸ್ಪೆಷಲಿ ಹೋಂಡಾ ಸೀರೀಸ್ ಗಾಡಿ ಆಫ್ ಆಗ್ತೈತೆ ಆಫ್ ಆಗ್ತೈತೆ ತೊಗೊಂಬರ್ತಾವ್ರು. ನಾವು ಗ್ಯಾರೇಜ್ ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ಟ್ರಯಲ್ ನೋಡ್ತಾನೆ. ಅವಾಗ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಟ್ರಯಲ್ ನೋಡ್ತಾನೆ ಸರ್. ಅವಾಗ ನಮ್ಗೆ ಬರೋಬ್ಬರ್ ರನ್ನಿಂಗ್ ಆಗ್ತೈತೆ ಸರ್. ಏ ಏನಿಲ್ಲ, ಬರೋಬ್ಬರ್ ರನ್ನಿಂಗ್ ಐತೆ, ಬರೋಬ್ಬರ್ ರನ್ನಿಂಗ್ ಐತೆ. ನಾವು ಮೆಕ್ಯಾನಿಕ್ ಏನೈತ್ರಿ ಅವ್ನಿಗೆ ರೆಸ್ಪಾನ್ಸ್ ಕೊಡ್ತಾನೆ ಸರ್. ಆ್ಯಕ್ಚುಲಿ ನನ್ನ ಒಂದು ಅನುಭವ ಆಗಿದೆ ಸರ್, ಒಂದು ಮೂರು ಗಾಡಿಗೆ ಸರ್. ಇದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಆದ್ಮೇಲೆ ಕಂಟಿನ್ಯೂ ಆದ್ಮೇಲೆ ಮೌಸಮ್ ಕಟ್ ಆಗುತ್ತೆ ಸರ್. ಅದ್ರ ಸಂಬಂಧ ಅವ್ನು ಎಲ್ಲ ನನ್ನ ಅಭ ಅನುಭವ ಹೇಳಾಕ್ತೇನೆ ಸರ್. ಈಗ ಕಸ್ಟಮರ್ ಏನು ಕಂಪ್ಲೇಂಟ್ ಹೇಳಾಕ್ತಾನೆ ಸರ್, ಬಂದ್ ಆಗ್ತೈತ್ರಿ. ಮಿನಿಮಮ್ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಟ್ರಯಲ್ ನೋಡ್ಬೇಕು ಸರ್. ಆವಾಗ ನಮಗೆ ಎಲ್ಲ ಎಕ್ಸಾಕ್ಟ್ಲಿ ಫಾಲ್ಟ್ ಗುರ್ತಾಗ್ತದೆ. ಇದು ನನ್ನ ಒಂದು ಅನುಭವ ಆಗಿದೆ ಸರ್. ಇದು ಒಂದು ಸಣ್ಣ ಮಾಹಿತಿ ನನ್ನ ಕಡೆಯಿಂದ. ಇದೊಂದು ಫಿಲ್ಟರ್ ಫಿಲ್ಟರ್ ಪೆಟ್ರೋಲ್ ಫಿಲ್ಟರ್ ಹಾಕಾಕತ್ತೇನೆ ಸರ್. ಇದು ಗಾಡಿ ಓಕೆ ಆಗ್ಬೋದು. Thank you.